ಈ ವಿಡಿಯೋದಲ್ಲಿ ವಾರ್ಡನ್ ಹುದ್ದೆಗಳಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ, ಅದರ ಬಗ್ಗೆ ಕೂಡ ನೋಡೋಣ. ಪದವೀಧರರಿಗೆ 5208 ಸರ್ಕಾರಿ ಹುದ್ದೆಗಳ ಅರ್ಜಿ ಕೂಡ ಇದೆ, ಆಹ್ವಾನ ಮಾಡಲಾಗಿದೆ, ಅದ್ರ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಅನುದಾನಿತ ಕಾಲೇಜುಗಳಲ್ಲಿ ಉಪನ್ಯಾಸಕರ ಖಾಲಿ ಹುದ್ದೆ ನೇಮಕಾತಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ, ಅದ್ರ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಖಾಸಗಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ, ಅದ್ರ ಬಗ್ಗೆ ಕೂಡ ಡಿಟೇಲ್ ಆಗಿ ನೋಡೋಣ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಮೊದಲನೇದಾಗಿ ಶ್ರೀ ಲಕ್ಷ್ಮಣರಾವ್ ಜಾರಕಿಹೊಳಿ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ಅಂತಿದೆ. ಅವರೇ ಹೇಳಿರೋ ಪ್ರಕಾರ ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ. 1994-95 ಸಾಲಿನಲ್ಲಿ ಇದು ಶಾಶ್ವತ ಅನುದಾನಕ್ಕೆ ಒಳಪಡುವ ಅಂತ ಅವರೇ ಹೇಳಿದ್ದಾರೆ ನೋಡ್ರಿ. ಶಾಶ್ವತ ಅನುದಾನಕ್ಕೆ ಒಳಪಡುವ ನಮ್ಮ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಈ ಎಲ್ಲ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಹೇಳಿದ್ದಾರೆ. ಇದು ಗೋಕಾಕದಲ್ಲಿರೋದು. ಸೊ ಯಾವ್ಯಾವ ಸಬ್ಜೆಕ್ಟು ಅಂತಂದರೆ ಆಲ್ಮೋಸ್ಟ್ ಎಲ್ಲ ಸಬ್ಜೆಕ್ಟ್ ಇದ್ದಾವೆ. ಕನ್ನಡ ಇದೆ, ಇಂಗ್ಲೀಷು, ಹಿಂದಿ, ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ವಾಣಿಜ್ಯ, physics, chemistry, mathematics and botany ಇದೆ, ಜುವಾಲಜಿ ಇದೆ, ಫಿಸಿಕಲ್ ಡೈರೆಕ್ಟರ್ ಪೋಸ್ಟ್ ಇದೆ, ಗ್ರಂಥಪಾಲಕರು ಇದೆ. ಸೊ ಇಲ್ಲೆಲ್ಲ ಅದಕ್ಕೆ ಏನೇನು ಕ್ವಾಲಿಫಿಕೇಷನ್ ಬೇಕು ಕೂಡ ಡಿಟೇಲ್ ಆಗಿ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೋಡ್ತಾ ಹೋಗ್ಬೋದು ನೀವು, ಅದಕ್ಕೆ ರಿಲೇಟೆಡ್ ಕ್ವಾಲಿಫಿಕೇಷನ್ ಕೂಡ ಇರಬೇಕಾಗುತ್ತೆ. ಜೊತೆಗೆ ಇಲ್ಲಿ ಬೋಧಕೇತರನ್ನು ಕೂಡ ಕರೆದಿದ್ದಾರೆ ನೋಡ್ರಿ. ಬೋಧಕೇತರ ಇಲ್ಲಿ ಯಾವ ಬೋಧಕೇತರ ಹುದ್ದೆ ಇದಾವೆ ಅಂತಂದರೆ ಕಚೇರಿ ಅಧೀಕ್ಷಕರು, FDA, SDA, ಬೆರಳಚ್ಚುಗಾರರು, ಪ್ರಯೋಗಾಲಯ ಸಹಾಯಕರು, then ಗ್ರಂಥಾಲಯ ಸಹಾಯಕರು ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಏನೇನು ಕ್ವಾಲಿಫಿಕೇಶನ್ ಬೇಕು ಈ ಸೈಡ್ ಕೊಟ್ಟಿದ್ದಾರೆ ನೋಡಿ. ಸೊ ವೇತನವನ್ನು UGC ನಿಯಮಾವಳಿಗಳ ಪ್ರಕಾರ ಕೊಡಲಾಗುವುದು ಅಂತ ಅವರೇ ಹೇಳಿದ್ದಾರೆ. ಸೊ ಇದು ಅನುದಾನಕ್ಕೆ ಒಳಪಡುವುದಾಗಿರೋದ್ರಿಂದ ಇದು UGC ವೇತನ ಕೊಡ್ತಾರೆ ಅಂತ ಹೇಳ್ತಾರೆ. ಸೊ ಏನು ಅಂತ ಹೇಳ್ತಾರೆ ಅವರು ಅಂತಂದ್ರೆ, ಸಂಬಂಧಪಟ್ಟ ಸ್ನಾತಕೋತ್ತರ ಪದವಿಯಲ್ಲಿ ಕನಿಷ್ಠ 55% ಅಂತ ಹೇಳಿದ್ದಾರೆ. 55% ಆಗಿರಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಸ್ನಾತಕೋತ್ತರ ಪದವಿಯಲ್ಲಿ 50% ಆದರೆ ಸಾಕು ಅಂತ ಹೇಳಿದ್ದಾರೆ. ಕನಿಷ್ಠ 50% ಪಡೆದಿರಬೇಕು ಅಂತ ಹೇಳಿದ್ದಾರೆ. ಸೊ 23ರ ಒಳಗಾಗಿ, ದಿನಾಂಕ 23, ಇವತ್ತೆಷ್ಟಪ್ಪ ಅಂತಂದ್ರೆ 16 ಇದೆ, 23ನೇ ತಾರೀಕು ಒಳಗೆ, ಇದೇ ತಿಂಗಳ 23ನೇ ತಾರೀಕು ಒಳಗಾಗಿ ಇಲ್ಲೊಂದು ಇಮೇಲ್ ID ಕೊಟ್ಟಿದ್ದಾರೆ ನೋಡಿ, ಚೇರ್ಮನ್ ಇಲ್ಲಿ ಕೊಟ್ಟಿದ್ದಾರೆ, ಒಂದು ನಿಮಿಷ. ಇಲ್ಲಿ ಇಮೇಲ್ ID ಕೂಡ ಇದೆ ನೋಡಿ. ಈ ಇಮೇಲ್ ಐಡಿಗೆ ಸೊ ನೀವು ನಿಮ್ಮ ಸ್ವವಿವರ, ಶೈಕ್ಷಣಿಕ ದಾಖಲಾತಿಗಳ ಫೋಟೋ ಕಾಪಿ, ಆಮೇಲೆ ಸಂದರ್ಶನದ ವೇಳೆ ಎಲ್ಲ ಮೂಲ ಪ್ರಮಾಣ ಪತ್ರಗಳನ್ನ ಹಾಜರುಪಡಿಸಬೇಕು ಅಂತ ಹೇಳಿ. ಸಂದರ್ಶನ ಕರೆದಾಗ ನೀವು ಎಲ್ಲ ಒರಿಜಿನಲ್ ಸರ್ಟಿಫಿಕೇಟ್ ಅನ್ನು ತೋರಿಸ್ಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಎಲ್ಲ ಹುದ್ದೆಗಳ ನೇಮಕಾತಿಯನ್ನು ಅರ್ಹತೆ, ವಯೋಮಿತಿ, ಮೀಸಲಾತಿ ಅನ್ವಯ, ಯಾವ್ಯಾವ ಪೋಸ್ಟಿಗೆ ಯಾವ್ಯಾವ ಮೀಸಲಾತಿ ಇದೆಯಲ್ಲ ಅದ್ರ ಮೇಲೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಪ್ಯೂರ್ಲಿ ಅನುದಾನಿತ ಕಾಲೇಜಿದು. ಸೊ ಸಂದರ್ಶನದ ದಿನಾಂಕ ಕೂಡ ಕೊಟ್ಟಿದ್ದಾರೆ ನೋಡ್ರಿ, 27ಕ್ಕೆ, ಇದೇ ತಿಂಗಳ 27ನೇ ತಾರೀಕು ಸಂದರ್ಶನ ಇದೆ, 27/7/2025. ಸ್ಥಳ ಬಂದ್ಬಿಟ್ಟು LET, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ಥಳ, LET college Vidyanagar Gokak. LET college Vidyanagar 27ನೇ ತಾರೀಕು ಇದ್ದಾರೆ. LET college Vidyanagar Gokak. ಸಮಯ ಬಂದ್ಬಿಟ್ಟು ಮುಂಜಾನೆ 9 ಗಂಟೆಗೆ ಅಂತ ಹೇಳಿದ್ದಾರೆ. ಸಂದರ್ಶನವನ್ನು ಮೌಖಿಕ, ಮಾದರಿ ಪಾಠ ಬೋಧನೆ, ಡೆಮೋ ಲೆಸನ್ ತಗೋತಾರಂತ ನೋಡ್ರಿ, ಅದಾದ್ಮೇಲೆ ನಡೆಸಲಾಗುವುದು ಅಂತ ಹೇಳಿದ್ದಾರೆ. ನಿಮಗೆ ಡೌಟ್ಸ್ ಅಂತೂ ಇದ್ದೇ ಇರ್ತವೆ. ಸೊ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಸಿಕ್ಕಾಪಟ್ಟೆ ಕೊಟ್ಟಿದ್ದಾರೆ ನೋಡಿ, 9449949129. ಸೊ ಹಿಂಗೆಲ್ಲ ನಂಬರ್ಸ್ ಕೊಡ್ಕೋತ ಹೋಗಿದ್ದಾರೆ. ಸೊ ಆಮೇಲೆ ಇದರ ವ್ಯವಸ್ಥಾಪಕ ನಿರ್ದೇಶಕರು ಬಂದ್ಬಿಟ್ಟು ಶ್ರೀ ಸನತ್ ಜಾರಕಿಹೊಳಿ ಅಂತ ಹೇಳಿದ್ದಾರೆ, ಲಕ್ಷ್ಮಿ ಎಜುಕೇಶನ್ ಟ್ರಸ್ಟು. ಆ್ಯಂಡ್ ಇನ್ನೊಬ್ಬರು ಡಾಕ್ಟರ್ ಭೀಮ್ಸಿ ಜಾರಕಿಹೊಳಿ, ಚೇರ್ಮನರು ಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ಅಂತ ಹೇಳಿದ್ದಾರೆ ನೋಡ್ರಿ. ಸೊ ನೀವು ಯಾಕೆ ಇದನ್ನು ಟ್ರೈ ಮಾಡಬಾರ್ದು? ಎಲ್ಲ ರೀತಿಯ ಬೋಧಕೇತರ, FDA, SDA ಎಲ್ಲ ಸಬ್ಜೆಕ್ಟು ಲೆಕ್ಚರರ್ಸ್ ಅದಾವೆ, ಪ್ರಯೋಗಾಲಯ, ಗ್ರಂಥಾಲಯ ಎಲ್ಲ ರೀತಿಯದ ನೋಡ್ರಿ. ಸೊ ನೀವು ಒಂದ್ಸಲ ಟ್ರೈ ಮಾಡ್ಬೋದು. ಆ್ಯಂಡ್ ಸೆಕೆಂಡ್ ಹೋಗೋಣ, ಗುರುಕುಲ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿದ್ದಾರೆ. ಗುರುಕುಲ ಪಬ್ಲಿಕ್ ಸ್ಕೂಲ್ ಇಲ್ಲಿ ಇದು ಇರೋದು ನೋಡಿ. ಈಗ ಗುರುಕುಲ ಇದು ಪಬ್ಲಿಕ್ ಸ್ಕೂಲ್ಸ್ ಕೊಡ್ತಾರೆ. ಇಲ್ಲಿ ಏನಂತಂದ್ರೆ Hindi BA B.Ed, mathematics BSc B.Ed ಅಂತ ಹೇಳಿದ್ದಾರೆ. ಹಿಂದಿ ಮತ್ತು ಮ್ಯಾಥಮೆಟಿಕ್ಸು. ಆಮೇಲೆ ಫ್ರೆಷರ್ಸ್ can also apply ಅಂತ ಹೇಳಿದ್ದಾರೆ. ಫುಡ್ಡು, ಅಕಾಮಿಡೇಷನು ಪ್ರತಿಯೊಂದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ರೆಸಿಡೆನ್ಷಿಯಲ್ ಲೆಕ್ಚರರ್ ಕೂಡ ಕರೆದಿದ್ದಾರೆ ನೋಡ್ರಿ. ಟೀಚರ್ಸ್ ಜೊತೆಗೆ ಲೆಕ್ಚರರ್ಸ್ ಕೂಡ ಕರೆದಿದ್ದಾರೆ. So biology MSc B.Ed at least 2 year experience ಇರಬೇಕು ಅಂತ ಹೇಳಿದ್ದಾರೆ. ಸೊ ನಿಮ್ಮ ರೆಜ್ಯೂಮನ್ನ ಕಳಿಸ್ಕೊಡ್ರಿ ಅಂತ ಹೇಳಿದ್ದಾರೆ. ಸೊ ಇಲ್ಲೊಂದು ಅಡ್ರೆಸ್ ಕೂಡ ಇದೆ.
ನೆಕ್ಸ್ಟ್ ನೋಡಿ, PM Shri ಕೇಂದ್ರೀಯ ವಿದ್ಯಾಲಯ ಶಿವಮೊಗ್ಗ ಅಂತ ಹೇಳಿದ್ದಾರೆ. ಸಂತೆಕಡೂರು, PM Shri ಕೇಂದ್ರೀಯ ವಿದ್ಯಾಲಯ ಶಿವಮೊಗ್ಗ ಸಂತೆಕಡೂರು ಅಂತ ಹೇಳಿದ್ದಾರೆ. ಇಲ್ಲಿ 2025-26ನೇ ಸಾಲಿನಲ್ಲಿ ಅರೆಕಾಲಿಕ ಗುತ್ತಿಗೆ ಆಧಾರದ ಮೇಲೆ ಶಿಕ್ಷಕರು ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಹಂಗಾದ್ರೆ ಯಾವ ಹುದ್ದೆಗಳಿದಾವೆ ಅಂತಂದ್ರೆ TGT ಸಮಾಜ ವಿಜ್ಞಾನ ಶಿಕ್ಷಕರು ಅಂತ ಹೇಳಿದ್ದಾರೆ ನೋಡ್ರಿ. TGT ಸಮಾಜ ವಿಜ್ಞಾನ ಶಿಕ್ಷಕರು. ವಿದ್ಯಾರ್ಹತೆ ಬಂದ್ಬಿಟ್ಟು 50% BA B ಅಥವಾ B.Ed CTET ಅವರಿಗೆ TET ಅವರಿಗೆ ಆದ್ಯತೆ ಅಂತ ಕೊಟ್ಟಿದ್ದಾರೆ. ಸೊ ಸಂದರ್ಶನದ ದಿನಾಂಕ ಬಂದ್ಬಿಟ್ಟು 23ನೇ ತಾರೀಕು, ಇದೇ ತಿಂಗಳ 23ನೇ ತಾರೀಕು ಬುಧವಾರ ಅಂತ ಹೇಳಿದ್ದಾರೆ. ಬೆಳಗ್ಗೆ 8:30ರಿಂದ 10ರವರೆಗೆ ಸಂದರ್ಶನ ಇರುತ್ತೆ. ಆ್ಯಂಡ್ ಸ್ಥಳ ಬಂದ್ಬಿಟ್ಟು ಎಲ್ಲಿ ಅಂತ ಕೇಳಿದ್ರೆ PM Shri ಕೇಂದ್ರೀಯ ವಿದ್ಯಾಲಯ ಶಿವಮೊಗ್ಗ ಅಂತ ಹೇಳಿದ್ದಾರೆ. PM Shri ಕೇಂದ್ರೀಯ ವಿದ್ಯಾಲಯ ಶಿವಮೊಗ್ಗ, NR ಪುರ ಹೆದ್ದಾರಿ, ಸಂತೆಕಡೂರು, ಶಿವಮೊಗ್ಗ 577222 ಅಂತ ಹೇಳಿದ್ದಾರೆ. ಆಮೇಲೆ ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಸಂದರ್ಶನ ಸಮಯದಲ್ಲಿ ಹಾಜರುಪಡಿಸುವಾಗ ದಾಖಲಾತಿ ಎಲ್ಲಾ ವಿದ್ಯಾರ್ಹತೆಯ ಅನುಭವದ ಎಲ್ಲಾ ಮೂಲ ಪ್ರಮಾಣ ಪತ್ರಗಳು, ಜೊತೆಗೆ ಸ್ವಯಂ ದೃಢೀಕರಿಸಿದ ವಿದ್ಯಾರ್ಹತೆಯ ಆಮೇಲೆ ಅನುಭವದ ಎಲ್ಲಾ ನಕಲು ಪ್ರತಿಗಳು ಕೂಡ ಹೇಳಿದ್ದಾರೆ. ಒಂದು ಸೆಟ್ ಅಂತ ಹೇಳಿದ್ದಾರೆ. ಜೊತೆಗೆ ಭಾವಚಿತ್ರ, ನೋಂದಣಿ ನಮೂನೆ ಆ್ಯಂಡ್ ವಿವರವಾದ ವಿದ್ಯಾರ್ಹತೆ ಎಲ್ಲ ಕೊಟ್ಟಿದ್ದಾರೆ ನೋಡಿ, ಇವೆಲ್ಲ ಇರಬೇಕು ಅಂತ ಹೇಳಿದ್ದಾರೆ. ಸೊ ಇಲ್ಲೊಂದು ನಿಮಗೆ ಏನು ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, shivamogga.kvs.ac.in ಅಂತೇಳಿ. ಆ್ಯಂಡ್ ಜೊತೆಗೆ ದಾಖಲೆ ಪರಿಶೀಲನೆ ಭರ್ತಿ ಮಾಡಿದ ನೋಂದಣಿ ನಮೂನೆಯನ್ನು ಸಲ್ಲಿಸುವುದು ಅಂತ ಹೇಳಿದ್ದಾರೆ. ಆಮೇಲೆ ಸಂದರ್ಶನಕ್ಕೆ ಹಾಜರಾಗ್ತಕ್ಕಂಥ ಅಭ್ಯರ್ಥಿಗಳಿಗೆ ಯಾವುದೇ ಪ್ರಯಾಣ ಭತ್ಯೆ, ದಿನಭತ್ಯೆಯನ್ನು ನೀಡಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ನೀವು ಟ್ರೈ ಮಾಡ್ಬೋದು. ಎಷ್ಟನೇ ತಾರೀಕಿದೆ ಅಂತ ಈಗಾಗಲೇ ಗೊತ್ತಾಗಿದೆ, 23ನೇ ತಾರೀಕಿದೆ. ಸ್ಥಳ ಕೂಡ ನೋಡಿದಾರ, NR ಪುರ ಹೆದ್ದಾರಿ, ಸಂತೆಕಡೂರು, ಶಿವಮೊಗ್ಗ. ವಾರ್ಡನ್ ಕೆಲಸಕ್ಕೆ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ ನೋಡ್ರಿ. ವಾರ್ಡನ್ ಕೆಲಸಕ್ಕೆ ಬೇಕಾಗಿದ್ದಾರೆ. ಇದು ಬಂದ್ಬಿಟ್ಟು ಶ್ರೀ ಗವಿಸಿದ್ದೇಶ್ವರ ವಿದ್ಯಾರ್ಥಿಗಳ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯ ಸಂಸ್ಥಾನ, ಶ್ರೀ ಗವಿಮಠ, ಕೊಪ್ಪಳ. ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು 3 ಇದಾವೆ ಟೋಟಲ್ ಹುದ್ದೆಗಳ ಸಂಖ್ಯೆ. ಅರ್ಹತೆ ಬಂದ್ಬಿಟ್ಟು ಯಾವುದಾದರೂ ಪದವಿ ಅಂತ ಹೇಳಿದ್ದಾರೆ. ಹುದ್ದೆ ಬಂದ್ಬಿಟ್ಟು ಮೇಲ್ವಿಚಾರಕರು ಅಥವಾ ವಾರ್ಡನ್ ಅಂತ ಹೇಳಿದ್ದಾರೆ. ವಿಶೇಷ ಸೂಚನೆ ಅಂತ ಹೇಳಿದ್ದಾರೆ. ವಿಶೇಷ ಸೂಚನೆ ಏನಪ್ಪಾ ಅಂತ ಕೇಳಿದ್ರೆ, ಆಸಕ್ತ ಪುರುಷ ಅಭ್ಯರ್ಥಿಗಳು ಅಂತ ಹೇಳಿದ್ದಾರೆ ನೋಡ್ರಿ. ದಿನಾಂಕ 22 ಅಂದ್ರೆ ಇದೇ ತಿಂಗಳ 22ನೇ ತಾರೀಕು ಒಳಗಾಗಿ ತಮ್ಮ ಸಂಪೂರ್ಣ ಮಾಹಿತಿ ಮತ್ತು ವಿದ್ಯಾರ್ಥಿ ನಕಲು ಪ್ರತಿಗಳೊಂದಿಗೆ ವಸತಿ ನಿಲಯದ ಕಾರ್ಯಾಲಯದಲ್ಲಿ ಸಲ್ಲಿಸಲು ತಿಳಿಸಲಾಗಿದೆ. ಸೊ ನಿಮಗೆ ಹೆಚ್ಚಿನ ಡೌಟ್ಸ್ ಇದ್ದೇ ಇರ್ತವೆ. ಇಲ್ಲೊಂದು ಮಾಹಿತಿಗಾಗಿ ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, 7760998881 ಅಂತ. ಈ ನಂಬರ್ಗೆ ನೀವು ಸಂಪರ್ಕ ಮಾಡಬಹುದಾಗಿದೆ. ನೆಕ್ಸ್ಟು ಕುಂದಾಪುರ ಮತ್ತು ಉಡುಪಿಯಲ್ಲಿ ಫ್ಯಾಕಲ್ಟಿ ರಿಕ್ರೂಟ್ಮೆಂಟ್ ಅಂತ ಹೇಳಿದ್ದಾರೆ. ಸೊ ಯಾವ್ಯಾವ ಇದಾವೆ ನೋಡೋಣ. ಫಿಸಿಕ್ಸ್ ಇದೆ, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸು, ಬಯಾಲಜಿ ಅಂತಿದ್ದಾವೆ. ಸೊ ನಿಮಗೆಲ್ಲ ಕ್ವಾಲಿಫಿಕೇಶನ್ ಗೊತ್ತೇ ಇರುತ್ತೆ, MSc ಆಗಿರಬೇಕು ಅಂತ. ಉಡುಪಿ ಲೊಕೇಶನು ಕುಂದಾಪುರ ಅಂತ ಹೇಳಿದ್ದಾರೆ ನೋಡ್ರಿ. ಸೊ ಯಾರಾದರೂ ಫ್ರೆಷರ್ಸ್ ಕೂಡ ಟ್ರೈ ಮಾಡಬಹುದು ಅಂತ ಹೇಳಿದ್ದಾರೆ. ಆ್ಯಂಡ್ ಇನ್ನೊಂದು ಕೇಂದ್ರೀಯ ವಿದ್ಯಾಲಯ ಹಾಸನ ಅಂತ ಹೇಳಿದ್ದಾರೆ. CBSE school ಇದು, ಕೇಂದ್ರೀಯ ವಿದ್ಯಾಲಯ ಹಾಸನ. ಒಂದು ನಂಬರ್ ಕೂಡ ಇದೆ ನೋಡಿ, ನೋಟ್ ಮಾಡ್ಕೊಳ್ಳಿ, 8172295941. ಈ ನಂಬರ್ಗೆ ಕಾಲ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ಫ್ಯಾಕಲ್ಟಿ ಬೇಕಾಗಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಆ ನಂಬರ್ಗೆ ಕಾಲ್ ಮಾಡಿ. ಇನ್ನು ವಾಂಟೆಡ್ ಟೀಚರ್ಸ್ ಅಂತ ಹೇಳಿದ್ದಾರೆ. ವಾಂಟೆಡ್ ಟೀಚರ್ಸು ಇಲ್ಲಿ ಬಂದ್ಬಿಟ್ಟು BA, BSc, B.Ed ಆದವರು ಅಂತ ಹೇಳಿದ್ದಾರೆ. Northern part of Karnataka, district Yadgir ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಅಂತಂದ್ರೆ ಇಲ್ಲೊಂದು ಮೇಲ್ ID ಕೂಡ ಕೊಟ್ಟಿದ್ದಾರೆ ನೋಡ್ರಿ, ssjobconsultancy1977@gmail.com ಅಂತ. ಇಲ್ಲಿ ಯಾವ್ಯಾವ ಜಾಬ್ ಇದಾವೆ ಅಂತಂದ್ರೆ ಆರ್ಟು ಕ್ರಾಫ್ಟು ಮತ್ತು ಕಂಪ್ಯೂಟರ್ ಟೀಚರ್ಸ್ ಅಂತ ಹೇಳಿದ್ದಾರೆ. ಆರ್ಟು ಕ್ರಾಫ್ಟ್ಗೆ ಮೇಲ್ ಆರ್ ಫಿಮೇಲ್ ನಡೆಯುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ 15,000 ರುಪೀಸ್ ಅಂತ ಹೇಳಿದ್ದಾರೆ. Then computer female only ಅಂತ ಹೇಳಿದ್ದಾರೆ, 15,000 ಅಂತ ಹೇಳಿದ್ದಾರೆ. ಸೊ ಇಂಟ್ರೆಸ್ಟೆಡ್ ಇದ್ದವರು ಟ್ರೈ ಮಾಡ್ಬೋದು. And immediately required science teacher to teach SSLC students ಅಂತ ಹೇಳಿದ್ದಾರೆ. ಇದು RT ನಗರ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿದ್ದಾರೆ. ಸೊ ಗಂಗಾನಗರ ಅಂತ ಹೇಳ್ತಾರೆ. ಆ್ಯಂಡ್ ಟೈಮಿಂಗ್ಸ್ ಬಂದ್ಬಿಟ್ಟು ಮಂಡೇ ಟು ಫ್ರೈಡೇ 3ರಿಂದ 5 ಗಂಟೆ ಹೇಳೋದು, ಆ್ಯಂಡ್ ಸ್ಯಾಟರ್ಡೆ 1ರಿಂದ 3 ಗಂಟೆ ಅಂತ ಹೇಳಿದ್ದಾರೆ. ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, ಯಾವುದಿದು 9901302315. ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಹರ್ಷ ಅಂತ ಹೇಳಿದ್ದಾರೆ, 9036110165. ಅದ್ವೈತ ಸ್ಕೂಲ್ ಮಧುಗಿರಿ ಅಂತ ಹೇಳಿದ್ದಾರೆ. ರಿಕ್ವೈರ್ಮೆಂಟ್ ಬಂದ್ಬಿಟ್ಟು ಮ್ಯಾಥ್ಸು, ಅದ್ವೈತ ಸ್ಕೂಲ್ ಮಧುಗಿರಿ ಅಂತ ಹೇಳಿದ್ದಾರೆ. ಆ್ಯಂಡ್ ರಿಕ್ವೈರ್ಮೆಂಟ್ ಬಂದ್ಬಿಟ್ಟು ಮ್ಯಾಥ್ಸು, ಕನ್ನಡ ಇದೆ, ಹಿಂದಿ ಟೀಚರ್ಸ್ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಜೊತೆಗೆ Teachers Wanted ಅಂತ ಇಮಿಡಿಯೇಟ್ ಹೈರಿಂಗ್ ಅಂತ ಕೊಟ್ಟಿದ್ದಾರೆ. ರಾಜೇಶ್ವರಿ ಪಬ್ಲಿಕ್ ಸ್ಕೂಲ್ ಬೆಲಗುಂಬ ಅಂತ ದಾಬಸ್ಪೇಟೆ ಇವೆಲ್ಲ ಕಡೆಯಿದ್ದಾರೆ. So English teachers, computer, EVS, UKG, salary based on performance ಅಂತ ಹೇಳಿದ್ದಾರೆ. ಒಂದು ನಂಬರ್ ಕೂಡ ಇದೆ, ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು, 9108460786. ಆ್ಯಂಡ್ ಇನ್ನೊಂದು ಯಾವುದು ಅಂತ ಕೇಳಿದರೆ ನೈಋತ್ಯ ರೈಲ್ವೆಲಿ ಯಾರು ಇಂಟ್ರೆಸ್ಟ್ ಇದ್ದರೆ ಹಾಕ್ಬೋದು ಅಷ್ಟೇ. ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಇದೆ ನೋಡಿ, ಯಾರಾದರೂ ಇದ್ದರೆ ಟ್ರೈ ಮಾಡಿ. 7 ಹುದ್ದೆ ಇದ್ದಾವೆ. ಆ್ಯಂಡ್ ಅರ್ಜಿ ಹಾಕಿ ಸಲ್ಲಿಸೋ ಸಮಯ 4ನೇ ತಾರೀಕಿನಿಂದ ಶುರು ಇದೆ ಕೊಟ್ಟಿದ್ದಾರೆ. ಆ್ಯಂಡ್ ಕಂಪ್ನಿ ಇಲ್ಲೇನು ಗುತ್ತಿಗೆ ಆಧಾರದ ಮೇಲೆ ಭರ್ತಿ ಮಾಡಲು ಅಂತ ಹೇಳಿದ್ದಾರೆ. 5 ವರ್ಷ ಅಂತ ಹೇಳಿದ್ದಾರೆ ಅವಧಿ. ಕಂಪ್ನಿ ಕಾರ್ಯದರ್ಶಿ ಅಂತ ಹೇಳ್ಕೊಟ್ಟಿದ್ದಾರೆ. ಇಲ್ಲೊಂದು 29ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಸೊ ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೂಡ ಇದೆ, ಇದಕ್ಕೆ ಹೋಗಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ನೆಕ್ಸ್ಟ್ VK jobs ಅಂತ ಹೇಳಿದ್ದಾರೆ. ಇಲ್ಲಿ ಏನು ಅಂತಂದ್ರೆ sales executive 40, cashier 20, office assistant, wallet ಡ್ರೈವರ್ಗಳು ಅಂತ ಹೇಳಿದ್ದಾರೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಸಂದರ್ಶನ ಇದೆ ನೋಡಿ. ಯಾವತ್ತು ಅಂತಂದ್ರೆ 21ನೇ ತಾರೀಕಿದೆ, 22 10ರಿಂದ 5 ಗಂಟೆ ಅಂತ ಹೇಳಿದ್ದಾರೆ. ಸೊ ಪ್ಲೇಸ್ ಬಂದ್ಬಿಟ್ಟು ಹೋಟೆಲ್ ಸನ್ಮಾನ್ ಗಾರ್ಡನಿಯಾ ಅಂತ ಕೊಟ್ಟಿದ್ದಾರೆ, ಬೆಂಗಳೂರದಲ್ಲಿದೆ ಇದು ಆ್ಯಕ್ಚುಲಿ. ಕಾಂಟ್ಯಾಕ್ಟ್ ನಂಬರ್ಸ್ ಬಂದ್ಬಿಟ್ಟು ಇಲ್ಲಿದೆ ನೋಡಿ, ಇದಕ್ಕೆ ನೀವು ಟ್ರೈ ಮಾಡು. ಖಜಾನಾ ಜ್ಯುವೆಲರೀಸ್ ಅಂತ ಹೇಳ್ತಾರೆ. 9150010666 ಇವೆಲ್ಲ ನಂಬರ್ಸ್ ಇದಾವೆ, ಈ ನಂಬರ್ಗೆ ಟ್ರೈ ಮಾಡ್ಬೋದು. ಇನ್ನು ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತೆ ದೈಹಿಕ ಶಿಕ್ಷಣ ಶಿಕ್ಷಕರು ಎಷ್ಟಿದಾವೆ? 3. ಫಿಸಿಕಲ್ ಎಜುಕೇಶನ್ ಟೀಚರ್ಸ್ 3, ನಿಲಯ ಪಾಲಕರು ವಾರ್ಡನ್ ಹುದ್ದೆಗಳು 3 ಅಂತ ಹೇಳಿದ್ದಾರೆ. ಆ್ಯಂಡ್ ಗಣಿತ ಶಿಕ್ಷಕರು 1 ಅಂತ ಹೇಳಿದ್ದಾರೆ. ಸೊ ಏನು ಅಂತಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಸ್ ಇದೆ ನೋಡ್ರಿ, 8217293257 ಅಂತ ಹೇಳಿದ್ದಾರೆ. 8618804077 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ನಾನಾ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಅಂತ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೂಡ ಬಂದಿದೆ ಇಲ್ಲಿ. ಸೊ ಇಲ್ಲಿ ಏನು ಅಂತ ಕೇಳಿದರೆ ಯಾದಗಿರಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಂತ ಹೇಳಿದ್ದಾರೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಜುಲೈ 19ರ ಒಂದು ವೆಬ್ಸೈಟ್ ಇದೆ, ಈ ವೆಬ್ಸೈಟ್ಗೆ ಹೋಗ್ಬೇಕಾಗತ್ತೆ. yadagiri.nic.in, yadagiri.nic.in ಅಂತ ಹೇಳಿದರೆ ಈ ವೆಬ್ಸೈಟ್ ಅಡ್ರೆಸ್ ಹೋಗಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. We are hiring ಅಂತ ಹೇಳಿದ್ದಾರೆ. ಕನ್ನಡ ಟೀಚರ್ಸು 1 ಮತ್ತು 2ನೇ ತರಗತಿಗೆ ಅಂತ ಹೇಳಿದ್ದಾರೆ. ಸ್ಯಾಲ್ರಿ ಬಂದ್ಬಿಟ್ಟು 25,000ದಿಂದ 30,000 ರೂಪಾಯಿ ಅಂತ ಹೇಳಿದ್ದಾರೆ. ಸೊ ಸ್ಕೂಲ್ ಲೊಕೇಶನ್ ಬಂದ್ಬಿಟ್ಟು ವೈಟ್ ಫೀಲ್ಡ್ ಬೆಂಗಳೂರು ಅಂತ ಹೇಳಿದ್ದಾರೆ, Whitefield Bengaluru. And we are hiring ಅಂತ ಹೇಳಿದ್ದಾರೆ, ಇದು ಕೂಡ ಸೇಮು. ಇಲ್ಲಿ ಏನು ಅಂತ ಕೇಳಿದ್ರೆ ಸಬ್ಜೆಕ್ಟ್ ಬಂದ್ಬಿಟ್ಟು ಮ್ಯಾಥ್ಸ್ ಇದೆ, ಸೈನ್ಸ್ ಇದೆ, ಹಿಂದಿ ಇದೆ, ಕನ್ನಡ ಇದೆ. ಸೊ ಟೈಮಿಂಗ್ಸ್ ಏನಂತಂದ್ರೆ 5 ಗಂಟೆಯಿಂದ 7 ಗಂಟೆ ಮಂಡೇ ಟು ಫ್ರೈಡೆ ಅಂತ ಹೇಳಿದ್ದಾರೆ. ಸೊ ನೀವು ಇಲ್ಲಿ ಏನು ವಿಶೇಷತೆ ಅಂತಂದ್ರೆ 500 ರೂಪಾಯಿ ಪರ್ ಅವರ್, 10 ತಾಸು ಅಟ್ಟ ಪಾಠ ಮಾಡೋದ್ರಿ ಒಂದು ವಾರಕ್ಕೆ 500, ₹500 ಪರ್ ಅವರ್ ಅಂತ ಹೇಳಿದ್ದಾರೆ. ಇದ್ರ ಜಾಬ್ ಲೊಕೇಶನ್ ಬಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಸ್ಕೂಲ್ ಲೊಕೇಶನ್ ಬಂದ್ಬಿಟ್ಟು Byrathi village, SRK Nagar post, Bengaluru ಅಂತ ಹೇಳಿದ್ದಾರೆ. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ, ನಿಯರೆಸ್ಟ್ ಇದ್ರೆ ಟ್ರೈ ಮಾಡ್ಬೋದು. ಆ್ಯಂಡ್ ಇಲ್ಲಿ ರಿಸರ್ವ್ ಬ್ಯಾಂಕ್ನಲ್ಲಿ ಸಾಕಷ್ಟು ಹುದ್ದೆಗಳು ಅಂತ ಹೇಳಿದ್ದಾರೆ. ಇಲ್ಲಿ ಟೋಟಲ್ ನಾನು ಸುಮ್ಮನೆ ತೋರಿಸ್ತಾ ಹೋಗ್ತೀನಿ, 28 ಇದಾವೆ. ನೀವು ಈ ಹುದ್ದೆ ಅರ್ಜಿ ಸಲ್ಲಿಸಬೇಕಾದ್ರೆ ಒಂದು ವೆಬ್ಸೈಟ್ ಅಡ್ರೆಸ್ ಇದೆ, rbi.org.in ಅಂತ. ಇದಕ್ಕೆ ನೀವು ಹೋಗಿ ಜುಲೈ 19ರ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಆ ವೆಬ್ಸೈಟ್ಗೆ ಹೋದ್ರೆ ಗೂಗಲ್ದಾಗ ಹೋಗಿ RBI address ಹೊಡೆದ್ರೆ ಬಂದ್ಬಿಡುತ್ತೆ ಅದು ನೇಮಕಾತಿ ಬಗ್ಗೆ. ಸೊ ಯಾರಾದ್ರೂ ಆಮೇಲೆ ಆನ್ಲೈನ್ ಪರೀಕ್ಷೆ ಇದೆ, ಸೊ ಎಲ್ಲ ನೀವು ಮಾಡ್ಬೋದು.
ಆ್ಯಂಡ್ ಆದರ್ಶ ಶಿಕ್ಷಣ ಸಮಿತಿ ಅಂತ ಹೇಳಿದ್ದಾರೆ. ಇದು ಬಂದ್ಬಿಟ್ಟು ಬೆಟಗೇರಿ ಗದಗ, ಬೆಟಗೇರಿ ಗದಗ. ಇಲ್ಲಿ ಬಂದ್ಬಿಟ್ಟು MBA ಆದವ್ರಿಗೆ ಅಂತ ಕೊಟ್ಟಿದ್ದಾರೆ. MCA, MCom, MA ಆದವ್ರಿಗೆ ಐತೆ ನೋಡ್ರಿ. English for BBA student ಕೇಳಬೇಕಂತೆ, MA first class ಆಗಿರ್ಬೇಕು ಅಂತ ಹೇಳಿದ್ದಾರೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೆಟ್ಟು ಸೆಟ್ಟು ಆದವರು. ಆಮೇಲೆ ನಿಮ್ಗೆ ಇಂಟರ್ವ್ಯೂ ಯಾವಾಗಿರುತ್ತೆ ಅಂತಂದರೆ 21ನೇ ತಾರೀಕು ಇರುತ್ತೆ, 10 ಗಂಟೆಗೆ ಮುಂಜಾನೆ. 21 ಅಂದರೆ ಇವತ್ತು 16. ಸೊ 10 ಗಂಟೆಗೆ ಅಂದರೆ ಏನು ಅಂತಂದರೆ 16 ತಾರೀಕು, 21ನೇ ತಾರೀಕು ಮುಂಜಾನೆ 10 ಗಂಟೆಗೆ ಇರುತ್ತೆ. ಸೊ ನೀವು ಯಾರಾದರೂ ಇದ್ದರೆ ನಿಯರೆಸ್ಟ್ ಇದ್ದರೆ ಟ್ರೈ ಮಾಡ್ಬೋದು. ಮಹದೇವಪ್ಪ ರಾಂಪುರಿ ಮೆಡಿಕಲ್ ಕಾಲೇಜ್ ಅಂತ ಹೇಳಿದ್ದಾರೆ. ಇದು ಬಂದ್ಬಿಟ್ಟು ಕಲಬುರಗಿಯಲ್ಲಿದೆ. ಸೊ ಇಲ್ಲಿ ಸಾಕಷ್ಟು ಅನಾಟೋಮಿ, ಫಿಸಿಯಾಲಜಿ ಸಿಕ್ಕಾಪಟ್ಟೆ ಅದಾವ ನೋಡ್ರಿ ಹುದ್ದೆಗಳು. ಸೊ ಯಾರಾದರೂ ಇದ್ದರೆ ಟ್ರೈ ಮಾಡ್ಬೋದು. ಇದರದ್ದು ಏನು ಅಂತಂದರೆ ಗೈಡ್ಲೈನ್ಸ್ ಪ್ರಕಾರ ನಾವು ಪೇಮೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ 26ನೇ ತಾರೀಕು ಲಾಸ್ಟ್ ಡೇಟ್ ಅಂತ ಹೇಳಿದ್ದಾರೆ. ಸೊ ಯಾರಾದರೂ ಇದ್ದರೆ ಟ್ರೈ ಮಾಡ್ಬೋದು. ಇನ್ನು ಇನ್ನೊಂದು ಅನುದಾನಿತ ಕಾಲೇಜು ಅಂತ ಹೇಳ್ತಾ ಇದ್ದೀನಿ. ಅನುದಾನಿತ ಕಾಲೇಜು ಇದು ಬಂದ್ಬಿಟ್ಟು ನೋಡಿ, BAJSS Arts and Commerce College for Women, Shri Gayatri Campus, Halageri ಅಂತ ಹೇಳಿದ್ದಾರೆ. ಹಲಗೇರಿ ಇದು ಎಲ್ಲಿ ಬರ್ತದಪ್ಪ ಅಂತ ಕೇಳಿದ್ರೆ ರಾಣೆಬೆನ್ನೂರು. ಇದು ಅನುದಾನಿತ, ವಾಂಟೆಡ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಇದು ಏಡೆಡ್ ಕಾಲೇಜ್. ಇಲ್ಲಿ ಯಾವ ಪೋಸ್ಟ್ ಕರೆದಿದ್ದಾರೆ ಅಂತಂದ್ರೆ ಕಂಪ್ಯೂಟರ್ ಸೈನ್ಸ್. ನನಗೆ ಯಾರೋ ಕಮೆಂಟ್ ಬಾಕ್ಸ್ ಕೇಳ್ತಾ ಇದ್ರು, ಕಂಪ್ಯೂಟರ್ ಯಾವ ರೀತಿ ಅಂತಂದ್ರೆ ಕಂಪ್ಯೂಟರ್ ಸೈನ್ಸ್ ಲೆಕ್ಚರರ್ಸು. ಸೊ ಒಂದು ಹುದ್ದೆ ಖಾಲಿ ಇದೆ, ಅಸಿಸ್ಟೆಂಟ್ ಪ್ರೊಫೆಸರ್ ಅಂತ. ಸೊ ಇಲ್ಲಿ ಯಾವುದೇ ರಿಸರ್ವೇಷನ್ ಅಪ್ಲೈ ಆಗೋದಿಲ್ಲ, ಯಾರು ಬೇಕಾದ್ರೂ ಅರ್ಜಿ ಸಲ್ಲಿಸ್ಬೋದು, ಕಂಪ್ಯೂಟರ್ ಇರ್ಬೋದು. ಆ್ಯಂಡ್ UGC ನಿಯಮಾವಳಿ ಪ್ರಕಾರ ನಿಮಗೆ ಪೇಮೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. As per government rule maximum age limit ಕೂಡ ಇದೆ. ಅನುದಾನಿತ, ಏಡೆಡ್ ಇದು. ಆ್ಯಂಡ್ ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಸಲ್ಲಿಸ್ಬೋದು. ಇದು ಪೇಪರ್ ಸ್ಟೇಟ್ಮೆಂಟ್ ಇವತ್ತೇ ಆಗಿದೆ ಆ್ಯಕ್ಚುಲಿ. ಸೊ ಯಾರಾದರೂ ಇದ್ದರೆ ಇಲ್ಲಿ ಒಂದು ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ನೋಡಿ, ಇಲ್ಲಿದೆ ನೋಡಿ, ಅಡ್ರೆಸ್ ತೋರಿಸ್ತಾ ಇದ್ದೀನಿ. The Secretary, BAJSS Group of Education Institutions, Shri Gayatri Campus, Halageri Road, Ranebennur ಕೊಟ್ಟಿದ್ದಾರೆ. 21 ದಿನಗಳ ಒಳಗಾಗಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಸೊ ಯಾರಾದರೂ ಇದ್ರೆ ಮತ್ತೆ ₹2000 ಬ್ಯಾಂಕ್ DD ತಗೋಬೇಕು ಅಂತ ಹೇಳಿದ್ದಾರೆ, ಇವ್ರ ಹೆಸರಲ್ಲೇ ಅಂತ ಹೇಳಿದ್ದಾರೆ ನೋಡಿ. Secretary, BAJSS College for Women, Ranebennur ಅಂತ ಹೇಳಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ರೆ ಟ್ರೈ ಮಾಡ್ಬೋದು. ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೇನೆ ಇದನ್ನು. ಯಾರಾದರೂ ಇದು ಅನುದಾನಿತ ನೋಡ್ರಿ, ಅನುದಾನಿತ ಕಾಲೇಜು.
ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು BCN ವಿದ್ಯಾಸಂಸ್ಥೆ ಲಕ್ಷ್ಮೇಶ್ವರ ಅಂತ ಹೇಳಿದ್ದಾರೆ. ಉಪನ್ಯಾಸಕರು ಬೇಕಾಗಿದ್ದಾರೆ. ಇಲ್ಲಿ ಯಾವ್ಯಾವ ಪೋಸ್ಟ್ ಅಂತಂದ್ರೆ ಉಪನ್ಯಾಸಕರು ಬಂದ್ಬಿಟ್ಟು ಇಂಗ್ಲೀಷ್ ಇದೆ, ಸಮಾಜಶಾಸ್ತ್ರ ಸೋಷಿಯಾಲಜಿ ಇದೆ, MA B.Ed, ಲೈಬ್ರರಿಯನ್ನು ಬಿ ಲಿಬ್ ಅಥವಾ ಎಂ ಲಿಬ್ ಅಂತ ಹೇಳಿದ್ದಾರೆ. ಆ್ಯಂಡ್ ಯಾವುದದು ಉಪನ್ಯಾಸಕರು ದೈಹಿಕ ಶಿಕ್ಷಣ ನಿರ್ದೇಶಕರು BPEd ಅಥವಾ MPEd ಅಂತ ಹೇಳಿದ್ದಾರೆ. ಜೊತೆಗೆ BCN polytechnic Lakshmeshwar ಅಂತ ಹೇಳಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ನಿಮಗೆ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಅಂತ ಹೇಳಿದ್ದಾರೆ, BE ಅಂತ ಹೇಳಿದ್ದಾರೆ. ಆ್ಯಂಡ್ ಉಪನ್ಯಾಸಕರು ಇತಿಹಾಸ ಮತ್ತು ಅರ್ಥಶಾಸ್ತ್ರ ಅಂತ ಹೇಳಿದ್ದಾರೆ, MA B.Ed. And ಶಿಕ್ಷಕರು ಅಂತ ಹೇಳಿದ್ದಾರೆ. ಇಲ್ಲಿ ಡ್ರಾಯಿಂಗು ಕ್ರಾಫ್ಟು ಕೂಡ ಕರೆದಿದ್ದಾರೆ ನೋಡ್ರಿ, BA B.Ed ಅಥವಾ BSc ಅಂತ ಹೇಳಿದ್ದಾರೆ. ಸಂಪರ್ಕದ ವಿವರ ಬಂದ್ಬಿಟ್ಟು ಪ್ರಾಚಾರ್ಯರು BCN vision PU ಅಥವಾ ಡಿಗ್ರಿ ಕಾಲೇಜ್ ಅಂತ ಹೇಳಿದ್ದಾರೆ. ಇದು ಬಂದ್ಬಿಟ್ಟು ಸವಣೂರು BCN polytechnic ಆವರಣ, ಸವಣೂರು ರೋಡ್, ಲಕ್ಷ್ಮೇಶ್ವರ 582116 ಅಂತ ಹೇಳಿದ್ದಾರೆ. ಸೊ ನಿಮಗೆ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಬಹುದು. 7026643001 ಇಲ್ಲ ನಂಬರ್ ಕೊಟ್ಟಿದ್ದಾರೆ, ಮಾಡ್ಬೋದು. ಹಾಗಾದ್ರೆ ಸಂದರ್ಶನ ಯಾವಾಗ ಅಂತ ಕೇಳಿದ್ರೆ ನೋಡಿ, 23 ಅಂದ್ರೆ ಇವತ್ತು 16 ಇದೆ, 23ನೇ ತಾರೀಕಿದೆ, ಬುಧವಾರ ಬೆಳಗ್ಗೆ 10 ಗಂಟೆಯಿಂದ 2 ಗಂಟೆ ತನಕ ಸಂದರ್ಶನ ಇದೆ. ನಿಮ್ಗೆ ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡ್ಬೋದು. ನಾ ಈಗ ತಾನೇ ಹಾಸನ ತೋರಿಸಿದ್ದೆ. ಅಲ್ಲಿ ನೋಡಿ, ಹಾಸನದ ಮಾವಿನಕೆರೆ ಜವಾಹರ್ ನವೋದಯ ಶಾಲೆಯಲ್ಲಿ ಪ್ರೌಢಶಾಲಾ ಸಮಾಜ ವಿಜ್ಞಾನ ಶಿಕ್ಷಕರು, ಈಗ ತಾನೇ ಅನ್ನೋದು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೆ. ಸಮಾಜ ವಿಜ್ಞಾನ ಶಿಕ್ಷಕರು ಬೇಕಾಗಿದ್ದಾರೆ. MA B.Ed ವಿದ್ಯಾರ್ಹತೆ ಹೊಂದಿರೋರು ಅಂತ ಹೇಳಿದ್ದಾರೆ. ವೇತನ ನೀವು ಕೇಳಿದ್ರೆ ಖುಷಿ ಆಗ್ತೀರಾ, 34,000 ರೂಪಾಯಿ ವೇತನ ಇದೆ, 34,000 ರೂಪಾಯಿ ವೇತನ. ಆಮೇಲೆ ಇನ್ನೊಂದು ಹೇಳ್ತಾರೆ ಅವರು, ಊಟ ಮತ್ತು ವಸತಿ ವ್ಯವಸ್ಥೆ ಇರುತ್ತದೆ, ಆಂಗ್ಲ ಮಾಧ್ಯಮದವರಿಗೆ ಮೊದಲ ಆದ್ಯತೆ ಅಂತ ಹೇಳಿದ್ದಾರೆ ನೋಡಿ. ಹಾಸನದ ಮಾವಿನಕೆರೆ ಜವಾಹರ್ಲಾಲ್ ನವೋದಯ ವಿದ್ಯಾಲಯದಲ್ಲಿ ಅಂತ ಹೇಳಿದ್ದಾರೆ. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ. ಆಮೇಲೆ ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ನೋಡಿ, ಪ್ರಾಂಶುಪಾಲರು JNV Hassan Mavinakere ಸಂಪರ್ಕಿಸಿ ಅಂತ ಹೇಳಿದ್ದಾರೆ. ಈ ತಾನೇ ನಾನು ಇದನ್ನ ನೆಟ್ನಲ್ಲಿ ಕೂಡ ತೋರಿಸಿದ್ದೇನೆ, ಯಾವುದಾದ್ರು ಅದರ ಕಾಂಟ್ಯಾಕ್ಟ್ ನಂಬರ್ ಕೂಡ ತೋರಿಸಿದ್ದೇನೆ ಈಗ ತಾನೇ ನೋಡಿ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇಮಿಡಿಯೇಟ್ಲಿ ರಿಕ್ವೈರ್ಡ್ ಅಂತ ಹೇಳಿದ್ದಾರೆ. ಲೆಡ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಂತ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು JM road, KHB colony, near Indiranagar, Vijayapura ಅಂತ ಕೊಟ್ಟಿದ್ದಾರೆ ನೋಡಿ, ವಿಜಯಪುರದಲ್ಲಿ ಇರತಕ್ಕಂಥದ್ದು. ಆ್ಯಂಡ್ ಇಲ್ಲಿ ಏನು ಅಂತಂದ್ರೆ ಸಬ್ಜೆಕ್ಟ್ ಬಂದ್ಬಿಟ್ಟು ಇಂಗ್ಲೀಷ್ ಕೇಳಿದ್ದಾರೆ ನೋಡ್ರಿ, ಇಂಗ್ಲೀಷು. ಆ್ಯಂಡ್ ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು 99901776791 ಅಂತ ಕೊಟ್ಟಿದ್ದಾರೆ ನೋಡಿ. And Shri Siddaganga college of pharmacy ಅಂತ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಮಹಾಲಕ್ಷ್ಮಿ ನಗರ, ಬಟವಾಡಿ, ತುಮಕೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಅಂತಂದ್ರೆ ಅಸೋಸಿಯೇಟ್ ಪ್ರೊಫೆಸರ್ ಇನ್ ಇದು ಫಾರ್ಮಕಾಲಜಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನಂತಂದ್ರೆ ಒಳ್ಳೆ ಪೇಮೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಮೇಲ್ ಐಡಿಗೆ ನೀವು ಸಂಪರ್ಕ ಮಾಡ್ಬೋದು. 10 ದಿವಸ ಒಳಗಾಗಿ ಇದಕ್ಕೆ ಕಳಿಸ್ಬೇಕು ಅಂತ ಹೇಳಿದ್ದಾರೆ.
ಆ್ಯಂಡ್ ರಿಕ್ವೈರ್ಡ್ ಮ್ಯಾಥ್ಸ್ ಟೀಚರ್ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ, ಫಾರ್ ಹೈಸ್ಕೂಲ್ ಅಂತ ಹೇಳಿದ್ದಾರೆ. ಸೊ ಎಲ್ಲಿ ಅಂತ ಕೇಳಿದರೆ ಕೆನ್ಮೋರೆ ಸ್ಕೂಲ್, ಬಸವನಗುಡಿ. ವಾಟ್ಸಪ್ ನಂಬರ್ ಕೊಟ್ಟಿದ್ದಾರೆ ನೋಡ್ರಿ, 9901501185. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಇದೆಲ್ಲ ತೋರಿಸಿದ್ದೇನೆ. ವಾಕ್ ಇನ್ ಇಂಟರ್ವ್ಯೂ ಅಂತ ನೋಡಿ, ಇದು ಯಾರಾದ್ರೂ ಇದ್ರೆ ಟ್ರೈ ಮಾಡಿ. ಆ್ಯಂಡ್ ಜಾನ್ ಹೈಸ್ಕೂಲ್ ಅಂತ ಕೊಟ್ಟಿದ್ದಾರೆ, ಸೇಂಟ್ ಜಾನ್ ಹೈಸ್ಕೂಲು. ಇದು ಬೆಂಗಳೂರಲ್ಲಿ ಇರೋದು ಆ್ಯಕ್ಚುಲಿ. ಆ್ಯಂಡ್ ಇಲ್ಲಿ ಯಾವ ಟೀಚರ್ ಕೇಳಿದ್ದಾರೆ ಅಂದರೆ economic, history, geography, physics, chemistry ಎಲ್ಲ ಇದೆ ನೋಡಿ. ಇಲ್ಲಿ ಕ್ವಾಲಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಹೋಗಿ. ಜೊತೆಗೆ ಪ್ರಿನ್ಸಿಪಾಲ್ ಕೂಡ ಕರೆದಿದ್ದಾರೆ, ಸ್ಕೂಲ್ ಕೌನ್ಸಿಲರ್ ಅಂತೆ. ಸೊ ನೀವು ಏನು ಮಾಡಬೇಕು ಅಂತಂದ್ರೆ ಅಪ್ಲಿಕೇಶನ್ ಫಾರ್ಮ್ಸು ಸ್ಕೂಲ್ ಆಫೀಸ್ನಾಗ ಅವೈಲೇಬಲ್ ಅದ ಅಂತ ಹೇಳಿದ್ದಾರೆ. 16ನೇ ತಾರೀಕಿಂದ 21ನೇ ತಾರೀಕು ತನಕ ಅಪ್ಲಿಕೇಶನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ 9 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ಅಪ್ಲಿಕೇಶನ್ ಕೊಡ್ತಾರಂತೆ. ಸೊ ನೀವು ಡಾಕ್ಯುಮೆಂಟ್ಸನ್ನು ಹಚ್ಚಬೇಕಾಗತ್ತೆ. ಸೊ ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡ್ಬೋದು. ಇನ್ನು ಭರ್ಜರಿ ಉದ್ಯೋಗಾವಕಾಶ ಅಂತ ನಾನು ಪದವೀಧರರಿಗೆ ತೋರಿಸಿದ್ದೇನೆ. 5000 PO ಹುದ್ದೆಗಳು ಅಂತ ಹೇಳಿದ್ರೆ 5208 ಹುದ್ದೆಗಳು. ಇದಕ್ಕೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅನ್ನೋದು ಹೇಳ್ತಾ ಹೋಗ್ತೀನಿ ನೋಡಿ. ಸೊ ಇದು ಏನು ಅಂತ ಕೇಳಿದ್ರೆ ಇಲ್ಲಿ ನೋಡ್ರಿ, ಜೂನ್ 30ರಂದು ಹೇಳಿಕೆ ಬಿಡುಗಡೆ ಅಂತ ಹೇಳಿದ್ದಾರೆ. ನೇಮಕಾತಿಗೆ ಅರ್ಹತೆ ಅಂತ ಹೇಳಿದ್ದಾರೆ. ಜುಲೈ 1ರಿಂದ ಜುಲೈ 21ರವರೆಗೆ IBPS ಅಧಿಕೃತ ವೆಬ್ಸೈಟ್ ಅಂತ ಹೇಳಿದ್ದಾರೆ. ನೀವು ಗೂಗಲ್ದಾಗ IBPS recruitment ಹೊಡೆದ್ರೆ ಕೂಡ ಬರ್ತದ. ibps.in ಅಂತ ಒಂದು ಅಡ್ರೆಸ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನು ಅಂತ ಕೇಳಿದ್ರೆ ಬ್ಯಾಂಕಿಂಗ್ ಕ್ಷೇತ್ರ ಇದು ಆಕ್ಚುಲಿ. 5208 ಪ್ರೊಬೇಷನರಿ ಅಧಿಕಾರಿ ಅಂತ ಹೇಳಿದ್ದಾರೆ. ಪ್ರೊಬೇಷನರಿ ಆಫೀಸರ್ಸ್, PO ಹುದ್ದೆ ಅಂತಂದ್ರೆ ಏನ್ರಿ, ಪ್ರೊಬೇಷನರಿ ಆಫೀಸರ್ಸ್ ಅಂತ ಹೇಳಿದ್ದಾರೆ. ಸೊ ಯಾವುದೇ ಪದವಿ ಅಂತ ಹೇಳಿದ್ದಾರೆ ನೋಡ್ರಿ, ಅವ್ರ ಕ್ವಾಲಿಫಿಕೇಶನ್ ಕ್ಲಿಯರ್ ಕಟ್ ಆಗಿ ಕೊಟ್ಟಿದ್ದಾರೆ. ಯಾವುದೇ ಪದವಿ ಪಡೆದ ಅಭ್ಯರ್ಥಿಗಳು ಆನ್ಲೈನ್ದಲ್ಲಿ ಅರ್ಜಿ ಸಲ್ಲಿಸ್ರಿ. ಆರಾಮ್ ಮನೆಯಲ್ಲಿ ಕುಂತಲ್ಲೇ ಆನ್ಲೈನ್ದಾಗ ಅರ್ಜಿ ಹಾಕ್ಬೋದ್ರಿ. ಈಗೇನು ಎಲ್ಲರ ಮನ್ಯಾಗ ಮೊಬೈಲ್ ಇರ್ತಾವ್ರಿ, ಕಂಪ್ಯೂಟರ್ ಇರ್ತಾವ ಆಲ್ಮೋಸ್ಟ್. ಆನ್ಲೈನ್ ಅರ್ಜಿ ಯಾವಾಗ ಪ್ರಾರಂಭ ಆಗತ್ತಂತಂದ್ರೆ 1ನೇ ತಾರೀಕು, ಇದೇ ತಿಂಗಳ 1ನೇ ತಾರೀಕು ಪ್ರಾರಂಭ ಆಗಿದೆ. ಯಾವಾಗ ಎಂಡ್ ಆಗತ್ತಂದ್ರೆ ಇದೇ ತಿಂಗಳ 21ರಂದು ಎಂಡ್ ಆಗುತ್ತೆ, ಇದೇ ತಿಂಗಳ 21. ಹಂಗಾದ್ರೆ ಯಾವ ರೀತಿ ಅರ್ಜಿ ಸಲ್ಲಿಸ್ಬೇಕು ಅನ್ನೋದು ಹೇಳ್ತಾ ಹೋಗ್ತೀನಿ ನೋಡಿ. ಅರ್ಜಿ ಸಲ್ಲಿಸ್ತಕ್ಕಂಥ ವಿಧಾನ ತೋರಿಸ್ತಾ ಹೋಗ್ತೀನಿ ನೋಡ್ರಿ. ಸೊ ಆಮೇಲೆ ಇಲ್ಲಿ ಅರ್ಜಿ ಶುಲ್ಕ ಕೂಡ ಸ್ವಲ್ಪ ಗಮನಿಸಬೇಕಾಗತ್ತೆ. SC ST ದವ್ರಿಗೆ 175 ರೂಪಾಯಿ ಇದ್ದಾರೆ, ಜನರಲ್ದವ್ರಿಗೆ 850 ರೂಪಾಯಿ ಅರ್ಜಿ ಶುಲ್ಕ ಇದ್ದಾರೆ ಜನರಲ್. ಮತ್ತೆ ಹೌದಾ, ನೀವು IBPS website ಹೋದ್ರೆ ಮುಗಿದು ಹೋಗತ್ರಿ, ಹೌದಲ್ರಿ? ಅಲ್ಲೆಲ್ಲ ನಿಮ್ಗೆ ಡಿಟೇಲ್ ಆಗಿ ಮಾರ್ಕ್ಸ್ ಸಿಗುತ್ತೆ. ಆ್ಯಂಡ್ ಇಲ್ಲಿ ಎಲ್ಲ ಪರೀಕ್ಷೆಗಳು ಇರ್ತಾರೆ, ಪೂರ್ವಭಾವಿ ಪರೀಕ್ಷೆ ಎಲ್ಲ ಇರ್ತಾವ್ರಿ. ಸೊ ಆಮೇಲೆ ಸಂದರ್ಶನ ಕೂಡ ಇರ್ತದ. ಆ್ಯಂಡ್ ವಿದ್ಯಾರ್ಹತೆ ಹೇಳಿದ ಈಗಾಗಲೇ ಏನು, ಯಾವುದೇ ಪದವಿ ಭಾರತ ಸರ್ಕಾರದ ಮಾನ್ಯತೆ ಪಡೆದ ಯಾವುದೇ ವಿಭಾಗದಲ್ಲಿ ಪದವಿ ಅಂತ ಹೇಳಿದ್ದಾರೆ. ಸೊ ಅದು ಗೊತ್ತಿದೆ. ವೇತನ ನೋಡ್ರಿ, 48,000 480 ರೂಪಾಯಿಂದ 85,920 ವೇತನ, ಅಂದರೆ ಸರ್ಕಾರಿ ವೇತನ ಇರ್ತದೆ ಇದು. IBPS website ಹೋದ್ರೆ ನಿಮ್ಗೆ ಡಿಟೇಲ್ ಆಗಿ ಗೊತ್ತಾಗುತ್ತೆ. ಆ್ಯಂಡ್ ಟೋಟಲ್ ಹುದ್ದೆ ನೋಡ್ರಿ 5208 ಇದಾವ್ರಿ. ಪ್ರೊಬೇಷನರಿ ಆಫೀಸರ್ಸ್ ಅಂತ ಈಗ ಹೇಳಿದ್ದೀನಿ. ಸೊ ನೀವು ಪ್ರಮುಖ ಲಿಂಕ್ಗಳನ್ನು ಕೊಡ್ತಾ ಇದ್ದೀನಿ ನೋಡ್ರಿ. ನೀವು ಜಸ್ಟ್ ಗೂಗಲ್ IBPS type ಮಾಡಿದ್ರು ಕೂಡ ನೋಟಿಫಿಕೇಶನ್ ಡೌನ್ಲೋಡ್ ಮಾಡ್ಕೊಂಡ್ರೆ ಇಲ್ಲೊಂದು ಅಡ್ರೆಸ್ ಇದೆ ನೋಡ್ರಿ, ಈ ವೆಬ್ಸೈಟ್ ಅಡ್ರೆಸ್ ಹೋಗ್ಬೇಕು. ಆ್ಯಂಡ್ ಅಪ್ಲೈ ಆನ್ಲೈನ್ ಅಂದರೆ ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ನೋಡಿದ್ರಿ. ಇಲ್ಲಿ ಈ ವೆಬ್ಸೈಟ್ ಕ್ಲಿಕ್ ಮಾಡಿದ್ರಂದ್ರೆ ನೀವು ಡೈರೆಕ್ಟಾಗಿ ಅಪ್ಲೈ ಆನ್ಲೈನ್ದಲ್ಲಿ ಕ್ಲಿಕ್ ಮಾಡಿ. ನಿಮ್ಗೆ ಏನೋ ಡೌಟ್ಸ್ ಬಂದೇ ಬರ್ತವೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ಅಂದರೆ ಹೆಂಗೆ ಅಪ್ಲೈ ಮಾಡಬೇಕು ಅನ್ನೋದು ಇಲ್ಲೊಂದು ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ. ಇದನ್ನು ಜಸ್ಟ್ ನೀವು ಇದನ್ನು ಕಮೆಂಟ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೀನಿ, ಇದನ್ನು ನೀವು ಯೂಸ್ ಮಾಡಿಕೊಂಡು ಅಪ್ಲೈ ಮಾಡ್ಬೋದು. ಸೊ ಇಷ್ಟು ಇದು ಇವತ್ತಿನ ಒಂದು ಮಾಹಿತಿ. ಸೊ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಜಾಸ್ತಿ ಜನಕ್ಕೆ.